ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಮಧ್ಯಾಹ್ನದಿಂದ ಶುರು ಮಾಡ್ತಾಯಿದ್ದೀನಿ. ಎಲ್ಲಾದರೂ ಹೊರಗಡೆ ಹೊರಡಬೇಕು ಅಂದ್ರೇ ಹೆಣ್ಮಕ್ಳಿಗೆ ಟೆನ್ಷನ್ ಶುರುವಾಗೋದು, ಯಾವ ಸೀರೆ ಉಡೋದು, ನಂತರ ಸೀರೆನ ಯಾವ ರೀತಿಯಾಗಿ ಒಂದೆಳೆಯಲ್ಲಿ ಹಾಕೋದಾ ಅಥವಾ ಮಡ್ಚ್ಬಿಟ್ಟು ನೀಟಾಗಿ ನೆರಿಗೆ ಹಾಕಿ ಹಾಕೋದಾ. ಒಪ್ಪ ಎಷ್ಟು ಟೆನ್ಷನ್ ಆಗುತ್ತೆ ನಮ್ಮ ಮನೇಲಿ. ನನಗೂ ಇದು, ನಾನು ಈ ಒಂದು ವಿಚಾರಕ್ಕೆ ಡ್ರೆಸ್ ಸೆಲೆಕ್ಷನ್ಗೆ ಜೊತೆಗೆ ಸೀರೆ ಏನಾದರೂ ಉಟ್ಕೊ ಅಂತಂದರೆ ಅದಕ್ಕೆ ತೊಗೊಳ್ಳುವಂಥ ಟೈಮ್ಗೆ ನನಗೂ ನಮ್ಮ ಮನೆಯವ್ರಿಗೂ ಇಬ್ರಿಗೂ ಅಷ್ಟೇ ಯಾವಾಗಲೂ ವಾದ ನಡೀತಾ ಇರುತ್ತೆ. ಅವರು ನಾನು ಇಬ್ಬರು ಕೂಡ ಈ ಒಂದು ವಿಚಾರದಲ್ಲಿ ಒಂಥರ ಫೈಟಿಂಗ್ ಮಾಡ್ತಾಯಿರ್ತೀವಿ. ನಾವು ಎಷ್ಟೊತ್ತಿಗೆ ಬೇಗ ರೆಡಿ ಆಗಿಬಿಡ್ತೀವಿ, ನೀನು ಏನು ಒಂದು ಸೀರೆ ಉಟ್ಕೊಳ್ಳೋಕೆ ಇಷ್ಟೊತ್ತು ಮಾಡ್ತೀಯ ಅಂತ. ಅವ್ರಿಗೆ ಏನು ಗೊತ್ತಿರುತ್ತೆ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತೀವಿ ಒಂದು ಸೀರೆ ಉಡೋದಕ್ಕೆ ಅಂತ. ಇದು ಬಂದು ಹ್ಯಾಂಡ್ಲೂಮ್ ಸೀರೆ. ಅಂದರೆ ಮೊದಲು ಅಮ್ಮ ಮನೆಯಲ್ಲಿ ಬಾಡಿಗೆಗಿದ್ದರು ಒಬ್ಬರು, ಕೈ ಮಗ್ಗದವರು, ಅವ್ರ ಹತ್ರ ನಾನು ತೊಗೊಂಡಿದ್ದ ಸೀರೆ ಇದು. ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗಂತೂ ಈ ಸೀರೆ ತುಂಬ ಅಂದರೆ ತುಂಬ ಇಷ್ಟ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತೊಗೊಂಡಿದ್ದೆ. ಆನಂತರ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಇದೇ ಸೀರೆನ ನಾನು ಉಟ್ಕೊಂಡಿದ್ದೆ. ಒಂಥರ ನನಗೆ ಈ ಸೀರೆ ಒಂದು ಮೋಸ್ಟ್ ಫೇವ್ರೆಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವ ರೀತಿ ನಾವು ನೆರಿಗೆ ಹಾಕ್ತೀವೋ, ಹೇಗೆ ಉಡ್ತೀವೋ ಅಷ್ಟು ಚೆನ್ನಾಗಿ ಕೂರುತ್ತೆ. ಸೆರಗಾಗ್ಬೋದು ಅಥವಾ ಮೇಂಟೈನ್ ಮಾಡೋದಕ್ಕಾಗಲಿ ತುಂಬ ಈಸಿ. ಬಟ್ ಏನಂದರೆ ಸೆರಗತ್ರ ಇವಾಗ ಹ್ಯಾಂಡ್ಲೂಮ್ ಸ್ಯಾರೀಸ್ಗೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಸೆರಗಿಗೂ ಮತ್ತು ನಾರ್ಮಲ್ ಸೀರೆಗೂ ಬಾಡಿ ಸ್ಯಾರಿಗೂ ಎಲ್ಲ ಫುಲ್ಲು ಆ ದಾರ ಥರ ಬಿಟ್ಟಿರ್ತಾರೆ. ಆ ಜಾಯಿಂಟು ಫುಲ್ ಸ್ಯಾರಿಗೂ ಮತ್ತು ಸೆರಗಿಗೂ ದಾರ ಥರ ಥರ ಬಿಟ್ಟಿರ್ತಾರೆ. ಆ ದಾರದ ಒಂದು ಹಿಂಸೆ ನನಗೆ ಒಂದು ಎಳೆಯಲ್ಲಿ ಉಡೋದಕ್ಕೆ. ಯಾಕಂದರೆ ಬಳೆಗೇನಾದರೂ ಅದು ತಗ್ಲಾಕೊತಾ ಇರುತ್ತೆ, ವಾಚ್ಗೆಲ್ಲ ಅದು ಇರಿಟೇಷನ್ ಕೊಟ್ಟಂಗೆ ಅನಿಸ್ತಾ ಇರುತ್ತೆ ನನಗೆ. ಬಟ್ ಅದನ್ನು ಕಟ್ ಮಾಡಬೇಕು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನೂಲು ನೂಲು ಥರ ಏನಿರುತ್ತೆ ಅದನ್ನು ಕಟ್ ಮಾಡಬೇಕು ಅಂದ್ಕೊತೀನಿ. ಬಟ್ ಸೀರೆ ಏನಾದರೂ ಡ್ಯಾಮೇಜ್ ಆಗುತ್ತೇನೋ, ಹಾಳಾಗುತ್ತೇನೋ, ಕಟ್ ಮಾಡಿದ್ರೆ ಥರ ಬೇರೆ ಬೇರೆ ಥರ ಏನಾದರೂ ಪ್ರಾಬ್ಲಮ್, ಅಂದರೆ ಸೆರಗೇನಾದರೂ ಲೂಸ್ ಲೂಸ್ ಥರ ಏನಾದರೂ ದಾರ ಎಲ್ಲ ಎಳ್ಕೊಂಬಂದ್ಬಿಡುತ್ತೇನೋ, ಈ ಥರ ಎಲ್ಲ ಅಂದ್ಕೊಂಡು ಆ ದಾರ ಎಲ್ಲ ಯಾವುದೂ ಕಟ್ ಮಾಡಿಲ್ಲ. ಬಟ್ ಯಾರಾದರೂ ನನ್ನ ವೀವರ್ಸಲ್ಲಿ ಆ ಥರ ಸ್ಯಾರಿಯಲ್ಲಿ ಎಕ್ಸ್ಟ್ರಾಸ್ ನೂಲೇನಾದರೂ ಹ್ಯಾಂಡ್ಲೂಮ್ ಸ್ಯಾರೀಸಲ್ಲಿ ತೊಗೊಂಡಿದ್ದು ಬಂದಿದ್ದು ಕಟ್ ಮಾಡಿದರೆ ಏನೂ ಸೀರೆ ಪ್ರಾಬ್ಲಮ್ ಆಗಲ್ಲ ಅಂತ ಇದ್ದರೆ ಕಮೆಂಟ್ ಮಾಡಿ ನನಗೆ. ಯಾಕಂದರೆ ಭಯ, ಎಷ್ಟೊಂದು ಕಾಸ್ಟ್ಲಿ ದುಡ್ಡು ಕೊಟ್ಟು ಸೀರೆಗಳು ತೊಗೊಂಡಿರ್ತೀವಿ, ಒಂದು ದಾರ ಏನೋ ಕಟ್ ಮಾಡೋಕ್ಕೋಗಿ ಇಡೀ ಸೀರೆನೇ ನಾವು ಹೋಯಿತು ಅಂದರೆ ಅಷ್ಟು ಸಾವಿರ ರೂಪಾಯಿ ದುಡ್ಡು ವೇಸ್ಟ್ ಮಾಡ್ದಂಗೆ ಅಲ್ವಾ. ಹಾಗಾಗಿ ಆ ದಾರಗಳ್ನ ತೆಗಿಯೋದು ನೋಡೋದು ಎಷ್ಟೋ ಸರಿ ದಾರಗಳಿರೋ ಸೀರೆಗಳ್ನ ನೋಡಿದಾಗ ಒಂದೆಳೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಹಂಗಾಗಿ ಫುಲ್ಲು ನೆರಿಗೆ ಮಾಡಿಬಿಟ್ಟು ಹಾಕ್ಕೊಳ್ಳೋವಂಥದ್ದಿರುತ್ತೆ. ಫೈನಲಿ ಇವತ್ತು ನಾವು ಅಮ್ಮ ಮನೆಯವರು ಮೂರು ಜನ ಇಲ್ಲಿಂದ ಇವಾಗ ಹೊರಟಿದ್ದೀವಿ ಮದುವೆಗೆ. ಅಂದರೆ ನಮ್ಮ ಅತ್ತೆಯವರು ಬಂದಿದ್ದರು ಅಂತ ಹೇಳಿದ್ದೆ ಲಾಸ್ಟ್ ಟೈಮ್, ನಮ್ಮ ದೊಡ್ಡತ್ತೆ ಚಿಕ್ಕತ್ತೆ ಇಬ್ಬರು ಅತ್ತೆಂದಿರು ಬಂದಿದ್ದಾರೆ ಅಂತ. ಇವತ್ತು ದೊಡ್ಡತ್ತೆ ಮಗಳವ್ರದ್ದು ರಿಸೆಪ್ಷನ್ ಇದೆ, ನಾಳೆ ಧಾರೆ ಇದೆ. ಬಟ್ ನಮಗೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಗಳು ಇರೋದ್ರಿಂದ ಎಲ್ಲಿ ಹೋಗೋದು ಎಲ್ಲಿ ಬರೋದು ಅನ್ನೋದಂತೂ ಗೊತ್ತಾಗ್ತಿಲ್ಲ. ಜೊತೆಗೆ ಈಗಂತೂ ವಿಪರೀತ ಮಳೆ, ಈ ಮಳೆಯಲ್ಲಂತೂ ಲಾಂಗ್ ಜರ್ನಿ ಮಾಡೋದಂದರೆ ಇನ್ನೂ ಹಿಂಸೆ. ಇವತ್ತು ನಾವು ಹೋಗ್ತಾ ಇರೋದು ಮೇಲ್ಕೋಟೆ ಹತ್ರ.
ಅದಾದರೆ ಆ ಕಡೆಯೇ ಬರುತ್ತೆ ಅಂತ ಹೇಳ್ಬೋದು. ನಾವು, ನಮ್ಮ ಮನೆಯವರು, ನಮ್ಮಮ್ಮ ಎಲ್ಲ ಮೂರು ಜನ ಈ ಕಡೆಯಿಂದ ಹೋಗ್ತೀವಿ. ಇನ್ನು ನನ್ನ ಮಕ್ಕಳು ಎಲ್ಲ ಅಣ್ಣ ಮನೇಲೇ ಇದ್ದರು. ಅವರೆಲ್ಲ ಮಧ್ಯದಲ್ಲಿ ಜಾಯಿನ್ ಆಗ್ತಾರೆ. ಎಲ್ಲ ಹಾಗೆ ಒಟ್ಟಿಗೆ ಹೋಗೋದು ಅಂತ ಮಾತಾಡಿಕೊಂಡು ಹೊರಟಿರೋವಂಥದ್ದು. ಬಟ್ ನಮ್ದು ಇನ್ನೂ ಹೆಣ್ಮಕ್ಳದ್ದು ಗೊತ್ತಿದೆಯಲ್ಲ, ನಿಮಗೆ ಗೊತ್ತಿರುತ್ತೆ ನಾವೆಷ್ಟು ಟೈಮ್ ತೊಗೋತೀವಿ ಮೇಕಪ್ ಮಾಡೋದಕ್ಕೆ ಅಂತ. ಬಟ್ ನಾನು ಮೇಕಪ್ ಪ್ರಾಡಕ್ಟ್ ಜಾಸ್ತಿ ಯೂಸ್ ಮಾಡೋಲ್ಲ. ನಾನು ಯೂಸ್ ಮಾಡೋದೇ ಮಾಯ್ಶ್ಚರೈಸರು, ಇಲ್ಲಾಂದರೆ ಪೀಚ್ ಮಿಲ್ಕು, ಲ್ಯಾಕ್ಮಿ ಅವ್ರದ್ದು ಪೀಚ್ ಮಿಲ್ಕ್ ಯೂಸ್ ಮಾಡ್ತೀನಿ, ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಬಿಟ್ಟರೆ ಫೌಂಡೇಶನ್, ರೋಸ್ ಪೌಡರು, ಇಲ್ಲಾಂದರೆ ಕಾಂಪ್ಯಾಕ್ಟು, ಈ ಥರದ್ದು ಇಷ್ಟೇ. ನಾನು ಜಾಸ್ತಿ ಮೇಕಪ್ ಅಂತ ಹೇಳಿ ಐಟಮ್ಸ್ ಏನೂ ಇಟ್ಕೊಂಡಿಲ್ಲ, ಸಿಂಪಲಾಗಿರೋದಿಷ್ಟೇ. ಬಟ್ ಏನಂದರೆ ಕೆಲವೊಂದು ಏನಂತ ಹೇಳ್ತಾರೆ, ಟೈಮ್ ತೊಗೊಂಡು ಟೈಮ್ ತೊಗೊಂಡು ನಾನು ಮೇಕಪ್ ಆಗೋದು. ಯಾಕಂದರೆ ಸರಿ ನಮ್ಮ ಫೇಸಿಗೆ ಅದು ಹೊಂದ್ಕೋಬೇಕು. ಕೆಲವೊಂದು ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾರಾದರೂ ಮೇಕಪ್ ಮಾಡ್ಕೊಂಡಾಗ ಅಥವಾ ಅವರು ಫೌಂಡೇಶನು ಇಲ್ಲ ಕಾಂಪ್ಯಾಕ್ಟು ರೋಸ್ ಪೌಡ್ರನ್ನ ಹಾಕಿದಾಗ ತುಂಬ ಬೂದು ಬೂದಕ್ಕೆ ಕಾಣ್ಸೋಕ್ಕೆ ಶುರು ಆಗುತ್ತೆ ಅವರು ಮುಖ. ಯಾಕಂದರೆ ಅವರು ಸೆಟ್ ಆಗೋದಕ್ಕೆ ಬಿಡೋದಿಲ್ಲ. ನಾನಿಲ್ಲಿ ಸೆಟ್ಟದೆಲ್ಲ ಸ್ಪ್ರೇ ಎಲ್ಲನೂ ಕೂಡ ನಾನು ಯೂಸ್ ಮಾಡೋದಿಲ್ಲ. ನನಗೆ ಸ್ಕಿನ್ನಿಗೆ ಅದೆಲ್ಲ ಅಷ್ಟು ಒಂಥರ ಕಂಫರ್ಟಬಲ್ ಫೀಲ್ ಇಲ್ಲ. ಕೆಲವೊಂದು ಟೈಮಲ್ಲಿ ಅಂದ್ಕೊಳ್ತೀನಿ ಅವೆಲ್ಲ ತೊಗೋಬೇಕು ಅಂತ, ಬಟ್ ನನಗೆ ಯಾಕೋ ಅವೆಲ್ಲ ಬೇಡ ಅಂತ ಅನಿಸುತ್ತೆ. ಹಂಗಾಗಿ ಅವೆಲ್ಲ ಜಾಸ್ತಿ ಮೇಕಪ್ ಐಟಮ್ಸ್ ಇಟ್ಕೊಂಡಿಲ್ಲ. ಸಿಂಪಲಾಗಿರುವಂಥದ್ದು ಮೇಯ್ನ್ ಪ್ರಾಡಕ್ಟ್ ಏನು ಬೇಕೋ ಅಂಥವನ್ನ ಮಾತ್ರ ಇಟ್ಕೊಂಡು ನಾನು ಮೇಕಪ್ ಮಾಡ್ಕೊತೀನಿ ಅಷ್ಟೇ. ಫೈನಲಿ ಹೆಣ್ಮಕ್ಳಿಗೆ ಏನಂದರೆ ಜ್ಯುವೆಲರೀಸು ಯಾವ ಥರ ಹಾಕ್ಕೊಂಡ್ರೆ ಹೇಗೆ ಕಾಣಿಸ್ತೀವಿ ಏನು ಎತ್ತ ಅಂತ. ನಾನು ಜಾಸ್ತಿ ಗುಂಡಿನ ಸರನೇ ಹಾಕೋದು. ನನ್ನ ಹತ್ರ ಏನು ತುಂಬ ಜ್ಯುವೆಲರೀಸ್ ಅನ್ನೋ ಥರ ಏನೂ ಇಲ್ಲ, ಸಣ್ಣ ಪುಟ್ಟದಿದೆ ಅವನ್ನೇ ಹಾಕೋತಾ ಇರ್ತೀನಿ. ಫೈನಲಿ ರೆಡಿಯಾಗಿದ್ದಾಯಿತು, ಎಲ್ಲನೂ ನೀಟಾಗಿ ರೆಡಿಯಾಗಿ ಇವಾಗ ಹೊರಟಿರೋವಂಥದ್ದು. ಈಗೇನೆಂದರೆ ಇಲ್ಲಿಂದ ವ್ಯಾನಿಟಿ ಬ್ಯಾಗ್ನ ತೊಗೊಂಡೋಗೋಣ. ಅದ್ರೊಳಗಡೆ ಸ್ವಲ್ಪ ಮಕ್ಳಿಗೆ ಇಯರಿಂಗ್ಸು ಅವಳದೆಲ್ಲ, ಅವಳಿಗೂ ಕೆಲವೊಂದೆಲ್ಲ ಇಲ್ಲೇ ಇದ್ವು, ಎಲ್ಲ ತೊಗೊಂಡು ಹೋಗೋದು. ಮದುವೆ ಅಲ್ಲಿ ಹಾಲ್ ಹತ್ರ ಹೋಗಬೇಕಾದ್ರೆ ಕೈಯಲ್ಲಿ ಒಂದು ಸ್ವಲ್ಪ ಪರ್ಸ್ ಇಟ್ಕೊಂಡು ಹೋಗೋದು. ಹಾಗೆ ನಾನು ಯಾವಾಗಲೂ ಅಂದರೆ ಕಾರಲ್ಲಲ್ವ ಹೋಗೋದು, ಏನೇನು ಬೇಕೋ ಬೇಡ ಅನ್ನೋದೆಲ್ಲನೂ ಫುಲ್ಲು ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ಕೋಮ್ ಎಲ್ಲನೂ ಕೂಡ, ಯಾಕಂದರೆ ಇಲ್ಲಿಂದ ಲಾಂಗ್ ಜರ್ನಿ ನಾವು ಹೋಗ್ಬೇಕಾದ್ರೆ ತಲೆ ಎಲ್ಲ ಹೊರ್ಕೊಂಡಾಗ ಹಿಂದೆಲ್ಲ ಗೊಂಚೋದಂಗೆ ಆಗುತ್ತೆ ಮಾಡತ್ತೆ ಅನ್ನೋದಕ್ಕೆ ಸ್ವಲ್ಪ ಬಾಚೆ ಅಂದರೆ ಬಾಚಣಿಗೆ ಇಟ್ಕೊಂಡಿರ್ತೀನಿ. ಆಮೇಲೆ ಲಿಪ್ಸ್ಟಿಕ್ ಇಟ್ಕೊಂಡಿರ್ತೀನಿ, ಒಂದು ಐಲೈನರ್ ಇಟ್ಟಿರ್ತೀನಿ, ಎಕ್ಸ್ಟ್ರಾ ಸ್ಟಿಕ್ಕರ್ ಪ್ಯಾಕೆಟ್ ಇಟ್ಕೊಂಡಿರ್ತೀನಿ. ನನ್ನ ಬ್ಯಾಗಲ್ಲಿ ಸುಮಾರು ಇರುತ್ತೆ ಫ್ರೆಂಡ್ಸ್ ಈ ಥರದ್ದೆಲ್ಲ ಇಟ್ಕೊಂಡು. ಆಮೇಲೆ ಪರ್ಫ್ಯೂಮು ಕೂಡ ಇಟ್ಟಿರ್ತೀನಿ, ಮಕ್ಳಿಗೇನಾದರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಇಟ್ಕೊಂಡು ಹೋಗೋದು. ಅಲ್ಲಿ ಮದುವೆಗೆ ಹೋಗ್ಬೇಕಾದ್ರೆ ಜಸ್ಟ್ ಈ ಥರ ಒಂದು ಪರ್ಸ್ ಇಟ್ಕೊಂಡು ಹೊರಡೋದು ಅಷ್ಟೇ. ಇಷ್ಟು ಫೈನಲಿ ನಂದು ರೆಡಿಯಾಗಿದ್ದಾಯಿತು. ಪಟ ಪಟ ರೆಡಿ ಆದ್ವಿ. ಇಲ್ಲಿ ನೋಡಿದ್ರೆ ಅಮ್ಮ ಇನ್ನೂ ಮೆಟ್ಲಿಲ್ದು ಬರೋದ್ರಲ್ಲೇ ಇದ್ದರು. ಅಮ್ಮನೂ ಕೂಡ ಈ ಥರ ರೆಡಿಯಾಗಿದ್ದರು. ಈಗ ಹೊರಟ್ವಿ ಪಟ ಪಟ ಅಂತ ಹೇಳಿ ಮೇಕಪ್ ಮಾಡ್ಕೊಂಡು ಹೊರಟಿದ್ದು. ಸುಮಾರು ಜನ ಹೇಳ್ತಿರ್ತೀರ ನೀವು ಮೇಕಪ್ ಮಾಡೋದು ತೋರಿಸಿ ಅಂತ. ನಾನು ಲಾಸ್ಟು ಯೂಟ್ಯೂಬೆಲ್ಲ ಶುರು ಮಾಡಿದಾಗ ಮಧ್ಯದಲ್ಲಿ ಎಲ್ಲ ವೀಡಿಯೋ ಮಾಡಿದ್ದೀನಿ, ಅದರದ್ದೇ ಒಂದು ವ್ಲಾಗ್ ಅಂತಲೇ ಮಾಡಿದ್ದೀನಿ. ನನ್ನ ಹೇರ್ ಸ್ಟೈಲ್ ಸಿಂಪಲ್ಲಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಹೇಗೆ, ನಾನು ಹೇಗೆ ಮೇಕಪ್ ಮಾಡ್ಕೊತೀನಿ ಎಲ್ಲನೂ ಕೂಡ. ಇದಿಷ್ಟು ನೋಡಿ ನ್ಯಾಚುರಲಾಗೇ ಕಾಣಿಸುತ್ತೆ ಅಲ್ವಾ, ತುಂಬ ಓವರಾಗಿ ಮೇಕಪ್ ಅನ್ನೋ ಥರ ಏನೂ ಕಾಣಿಸಲ್ಲ. ಬಟ್ ನನಗೆ ಲಿಪ್ಸ್ಟಿಕ್ಗಳು ಕಲರ್ಗಳು ಸ್ವಲ್ಪ ಲೈಟು ಡಾರ್ಕು ಇಷ್ಟ ಆಗುತ್ತೆ. ಸ್ಯಾರಿಗೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಅಪ್ಲೈ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬಟ್ ಲಿಪ್ಸ್ಟಿಕ್ಕು ಕೂಡ ಜಾಸ್ತಿ ಕಲೆಕ್ಷನ್ ಏನು ಇಟ್ಕೊಂಡಿಲ್ಲ, ಇರೋದ್ರಲ್ಲೇ ಅದರಲ್ಲೇ ಲೈಟು ಡಾರ್ಕು ಮಾಡ್ಕೊಳ್ತಾ ಇರ್ತೀನಿ.
ಎಮ್ಮೆಗಳ ಸವಾರಿ ಹೋಗ್ತಾ ಇದ್ದಾವೆ ನೀಟಾಗಿ, ಅವ್ರ ಮನೆಗೆ ಹೋಗ್ತಾವ ಅಂತ ಎಲ್ಲ ನೋಡಿ. ಆ ಕಡೆಗೆ ಟರ್ನ್ ಆಗ್ಬಿಟ್ವು ಎಲ್ಲ.
ಈ ಕಡೆ ಇಲ್ಲ, ಈ ಕಡೆ ಓಡಿಸಿದ್ರು ಯಾರೋ. ಹ್ಞೂ, ಬಂದ್ವು ಈ ಕಡೆಗೆ. ಎಷ್ಟೊಂದು ಎಮ್ಮೆಗಳಿವೆ. ಏನು ಮೂಗ್ದಾರನ ಏನು ಕಟ್ಟೆ ಇಲ್ಲ.
ನಮ್ಮ ಲೇಔಟ್ ಒಳಗೊಂದು ನಾವು ಸಾಕೊಂಡ್ರೆ ಅಲ್ಲೇ ಮೇಯ್ಕೊಂಡಿರ್ತೇವೆ, ಹುಲ್ಲಿಗಿಲ್ಲ ಹಾಕಿದ್ರೆ.
ಹಾಲು ಕರಿತೀರ ರೀ ಹೋಗಿ ನೀವು?
ಕರ್ಕೊಂಡು.
ತಾಯಿ ಮೇಯ್ಕೊಂಡು ಅಲ್ಲಿಗೆ ಬರ್ತದೆ.
ಓಹೋ.
ಯಾವ್ದಾನ ಕರುಗಳು ಇರ್ತಾವಲ್ಲ,
ಅತ್ತೆ ಅಳಿಯ
ಕರುಗಳು ಇರ್ತಾವಲ್ಲ ಅಲ್ಲಿ ಮೇಯ್ಕೋ ಗೌಡಬಳ್ಳಿದಲ್ಲೆಲ್ಲ ಕರುಗಳು ತಗೊಂಬಂದ್ ಕಡಕ್ ಒಂದ್ ಸಾಕೊಂಡ್ರೆ ಸಾಕು.
ಅತ್ತೆ ಅಳಿಯ.
ಎಮ್ಮೆಗಳಿಗೆ ಇನ್ನೊಂದೇನು ಗೊತ್ತಾ, ಮಳೆ ಗಿಳೆ ಏನಿಲ್ಲ, ಮಳೆಲೇ ಆರಾಮಾಗಿರ್ತಾವ್ರ.
ಎಲ್ಕ ಸರಿ ಅವು. ಯಾವ ಮಳೆ ಯಾವ
ಅಲ್ಲಿರೋವೆಲ್ಲ ಗಂಡಿ ಎಮ್ಮೆಗಳೇ ಅವು. ಒಂದು ಹಾಲು ಕರಿಯ ಎಮ್ಮೆ ಅಲ್ಲ ಅವು.
ಯಾವ ಮಳೆ ಚಳಿ ಏನು ಇಲ್ಲ ತಾಯಿ ಎಮ್ಮೆಗಳಿಗೆ. ಏನೋ ಹಸು ಆದ್ರೆ ಕಷ್ಟ ಪಾಪ.
ಅಲ್ಲ, ಒಟ್ನಲ್ಲಿ ಅತ್ತೆ ಅಳಿಯ ಸಾಕೊಳ್ರಪ್ಪ, ಸಾಕೊಂಡು ಹಾಲು ಕರೆದು ಬಿಟ್ಕೊಳ್ರಿ, ನಾವು ಕುಡಿತೀವಿ.
ಅವ್ರು ರೂಢಿ ಮಾಡ್ಬಿಡು, ಎಲ್ಲ ಮೇಯ್ಕೊಂಡು ಅದು ಅಲ್ಲಿಗೆ ಬರ್ತದೆ. ಸಂದ ಐತಿ ಅಂದ್ರೆ.
ನಾಟಿ ಹಸುಗಳಾಗಬೇಕು ಮನೆಗೆ ಬರ್ತಾವೆ.
ಯಾವಾಗಲೂ ಎಲ್ಲಿ ನೋಡಿದ್ರು ಹಸು ಕರುಗಳ್ನ ನಮ್ಮ ಮನೆಯವ್ರಿಗೆ, ನಮ್ಮ ಅಮ್ಮನಿಗೆ ಆ ಥರ ಫೀಲ್ ಆಗ್ತಾ ಇರುತ್ತೆ. ಯಾಕಂದರೆ ಇವರಿಗೆಲ್ಲ ಹಳ್ಳಿ ವಾತಾವರಣ ಹುಟ್ಟು ಬೆಳೆದು ಬಂದಿರೋರಿಗೆ ಆ ಕಡೆನೇ ಜ್ಞಾನ ಇರುತ್ತೆ. ನಮ್ಗೆ ಅದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲದೆ ಇರೋದಕ್ಕೆ ನಮ್ಗೆ ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಯಾವಾಗಲೂ ಆಸೆ, ಹಸುವನ್ನ ನಾವೇ ಸಾಕಿಬಿಟ್ಟು ಅಲ್ಲೇ ಕರೆದು ಮಕ್ಕಳಿಗೆ ಹಾಲು ಕೊಡಬೇಕು, ಆ ಥರ ಎಲ್ಲ ಆರೋಗ್ಯಕರವಾಗಿ ನಾವು ಈಗಿರುವಂಥ ಫುಡ್ಡು ನೋಡ್ತಾಯಿದ್ರೆ ನಾವೇ ಬೆಳೆದು ನಾವೇ ಮಾಡ್ಕೊಂಡು ತಿನ್ನಬೇಕು ಅನ್ನುವಷ್ಟು ಮಟ್ಟಿಗೆ ನಮ್ಮ ಮನೆಯವ್ರಿಗೆ ಅನಿಸ್ಬಿಟ್ಟಿದೆ. ಯಾಕಂದರೆ ಯಾವುದೂ ಕೂಡ ಅಷ್ಟು ಕ್ವಾಲಿಟಿ ಇಲ್ಲ, ಜೊತೆಗೆ ಎಲ್ಲದರಲ್ಲೂ ಕಲಬೆರಕೆ ಅನ್ನೋ ಥರ ಆಗೋಗ್ಬಿಟ್ಟು ಆರೋಗ್ಯದ ಬಗ್ಗೆ ಸ್ವಲ್ಪ ಭಯನೂ ಶುರುವಾಗಿದೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲರದು ಹೇಗೆ ಜೀವನ ನಡೆಯುತ್ತೋ ನಾವು ಹಾಗೆ ಮಾಡಬೇಕಾಗತ್ತೆ. ಫೈನಲಿ ಈಗ ಅಣ್ಣನೂ ಕೂಡ ಬಂದರು, ಅವ್ರ ಜೊತೆ ಹೊರಟಿದ್ದೀವಿ.
ಹಲೋ ಅತ್ತೆ, ಹಲೋ ಅತ್ತೆ, ಹಲೋ.
ಹಲೋ, ಹಾಯ್. ನಮ್ಮ ಚಿಂಟು ಅಂತೂ ನಿದ್ದೆ ಮೂಡಲ್ಲವನೆ, ಇನ್ನೇನು ನಿದ್ದೆ.
ಅವಾಗ್ಲೂ ನಿದ್ದೆ, ಈಗ್ಲೂ ನಿದ್ದೆ.
ನೀನು ನಿದ್ದೆಗೆ ಮಲಗಿದ್ದ ಅಷ್ಟೇ ಪಾಪ ಚಿಂಟು, ಮಲಗಿರ್ಲಿಲ್ಲ ಬೆಳಗ್ಗೆಯಿಂದನಾ?
ಇಲ್ಲ ಇಲ್ಲ, ಅಲ್ಲಿಂದ ಬರ್ಬೇಕಾದ್ರೆ ಮಲಗಿದ್ದ.
Please like this video. Dislike ಅದು.
Like dislike. Please dislike this ವಿಡಿಯೋನ.
ಸೂಪರ್. ಲಯನ್ ಏನಂತಿತ್ತವ?
ನಾವು ಚೌಟ್ರಿ ಹತ್ರ ಎಂಟ್ರಿ ಕೊಡ್ತಾ ಇದ್ದಂಗೆ ಆಗ ತಾನೇ ಹುಡುಗ ಹುಡುಗಿ ಚೌಟ್ರಿ ಒಳಗಡೆ ಎಂಟ್ರಿ ಕೊಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಎಲ್ಲ ಬಂದರು. ಬಂದವರು ಅವ್ರು ಇನ್ನೂ ಹುಡುಗ ಹುಡುಗಿ ಮೇಲೋಗಿ ಅವ್ರ ಫೋಟೋ ತೊಗೊಂಡು ಆಮೇಲೆ ಜನ ಎಲ್ಲ ಹೋಗೋಷ್ಟ್ರಲ್ಲಿ ಕ್ಯೂ ತುಂಬ ನಿಂತಿದೆ, ಬನ್ನಿ ಫಸ್ಟ್ ಊಟಕ್ಕೆ ಹೋಗ್ಬಿಡೋಣ ಅಂದರು ನಮ್ಮ ಚಿಕ್ಕಪ್ಪ ಅವರು. ಸರಿ ಅಂಥೇಳಿ ನಾವು ನಮ್ಮ ಚಿಕ್ಕಪ್ಪ ಜೊತೆ ಫಸ್ಟ್ ಊಟಕ್ಕೆ ಹೋಗ್ಬಿಟ್ವಿ. ಯಾಕಂದರೆ ಸುಮಾರು 8:30 ಆಗಿತ್ತು, ಇನ್ನೂ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ನಿಂತಿರಲಿಲ್ಲ. ಅವಾಗ ಅವ್ರ ಎಂಟ್ರಿ ಇತ್ತು. ಅಂದರೆ ಎಲ್ಲ ಸ್ವಲ್ಪ ಲೇಟ್ ಆಗೇ ಆಗುತ್ತಲ್ಲ, ಊರಿಂದೆಲ್ಲ ಬರೋದು ಮಾಡೋದು ಜನ, ಹಾಗಾಗಿ ಅದಕ್ಕೆ ನಾವು ಅದು ಫಸ್ಟ್ ಊಟಕ್ಕೆ ಬಂದ್ವಿ. ಫಸ್ಟ್ ಪಂಕ್ತಿನೇ ಊಟ ಅನ್ಬೋದು. ಬಿಸಿ ಬಿಸಿಯಾಗಿತ್ತು, ಚೆನ್ನಾಗಿತ್ತು. ನನಗಂತೂ ಈ ಕಡೆ ಮದ್ದೂರು ಮಂಡ್ಯ ಸೈಡ್ ಮಾಡೋ ಬದನೆಕಾಯಿ ಗೊಜ್ಜು ಮತ್ತು ಅವರೆಕಾಳು ಗೊಜ್ಜು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ಬದನೆಕಾಯಿ ಗೊಜ್ಜು ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಚಿಕ್ಕಮ್ಮನೂ ಬಂದಿದ್ದರು. ಇವರು ನಮ್ಮ ಅತ್ತೆ ಬಂದಾಗ ನಿಮಗೆ ತೋರಿಸಿದ್ದೀನಿ, ಗೊತ್ತಿದೆ. ನಮ್ಮ ಚಿಕ್ಕಮ್ಮವರು ನಮ್ಮನ್ನೆಲ್ಲ ಬಿಟ್ಟು ಆಲೇ ಊಟಕ್ಕೆ ಹೋಗ್ಬಿಟ್ರ, ಊಟನೇ ಮುಗಿಸ್ಕೊಂಬಂದ್ಬಿಟ್ರ ಅಂದರು. ಹ್ಞೂ ಅಂತ ನಮ್ಮ ಅತ್ತೆಗೂ ನಾನು ಅದೇ ಹೇಳಿದೆ, ಊಟ ಮುಗಿಸ್ಕೊಂಬಂದ್ವಿ, ನೀವು ಇನ್ನೂ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ನಿಲ್ಸೇ ಇರಲಿಲ್ಲ, ಅದಕ್ಕೆ ಇನ್ನೇನು ಕೂತ್ಕೊಳ್ಳೋ ಬದಲು ಊಟ ಮಾಡ್ಕೊಂಬರೋಣ ಅಂತ. ಅದಕ್ಕೆ ಮತ್ತೆ ಇಷ್ಟು ಬೇಗ ಹೋಗ್ಬಿಟ್ಟೆ ಎಲ್ಲ, ಜೊತೆಲೇ ಹೋಗ್ಬೋದಿತ್ತಲ್ಲ ಅಂತಿದ್ರು. ಬಟ್ ನಮ್ಮ ಅತ್ತೆನೂ ಕ್ಯೂಟಾಗಿ ಚೆನ್ನಾಗಿ ರೆಡಿ ಆಗಿದ್ರು. ನಮ್ಮ ಅತ್ತೆನೂ ಈ ಥರ ರೆಡಿಯಾಗಿದ್ದು ನೋಡಿದ್ದು ನಾನು ಇದೇ ಫಸ್ಟ್ ಟೈಮ್. ಅವರು ಸ್ಕೂಲ್ ಟೀಚರ್ ಆಗಿರೋದ್ರಿಂದ ಸ್ವಲ್ಪ ಸಿಂಪಲಾಗೇ ಇರ್ತಾರೆ. ಬಟ್ ಅವರು ಸ್ಯಾರಿ ತುಂಬ ಚೆನ್ನಾಗಿ ವೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಫೋಟೋಸ್ಗಳು ಹಾಕ್ತಾ ಇರ್ತಾರೆ, ವಾಟ್ಸಪ್ಪಲ್ಲಿ ನೋಡ್ತಾ ಇರ್ತೀನಿ. ನಾನು ಹಾಗೆ ಹೇಳ್ತೀನಿ, ಅದೇ ಟೀಚರ್ಸ್ಗಳೇ ಅಷ್ಟೇನಾ ಈ ಥರ ಸೀರೆಗಳೆಲ್ಲ ತುಂಬ ಸೂಪರಾಗಿರೋ ಕಲೆಕ್ಷನ್ಸ್ಗಳೆಲ್ಲ ಇಟ್ಕೊಂಡಿರ್ತಾರೆ ಅಂತ. ಯಾಕಂದ್ರೆ ಡೈಲಿ ಅವ್ರು ಸ್ಯಾರಿ ಉಡೋದು ಎಲ್ಲ ಇರುತ್ತಲ್ಲ, ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಒಟ್ನಲ್ಲಿ ನಮ್ಮ ಅತ್ತೆ ನನಗೆ. ಮದುವೆ ಹುಡುಗ ಹುಡುಗಿನೂ ಅಷ್ಟೇ ತುಂಬ ಚೆನ್ನಾಗಿದ್ದರು. ಒಂಥರ ಖುಷಿ ಆಯಿತು. ತುಂಬ ದಿನದ ನಂತರ ಫ್ಯಾಮಿಲಿ ಎಲ್ಲ ಸೇರಿದ್ದು. ಆಮೇಲೆ ತುಂಬ ಹೊತ್ತು ಟೈಮ್ ಕಳೆಯೋಕ್ಕಾಗಲಿಲ್ಲ, ಯಾಕಂದರೆ ಬೆಳಗ್ಗೆಗೂ ಮದುವೆಗೆ ಹೋಗೋಕ್ಕಾಗಿಲ್ಲ, ಸುಮಾರು ಮದುವೆ ಫಂಕ್ಷನ್ಸ್ ಎಲ್ಲ ಇದ್ದಿದ್ದರಿಂದ. ನಾವೊಂದಷ್ಟು ಫೋಟೋಸ್ ಎಲ್ಲ ಹೆಣ್ಮಕ್ಳು ಗೊತ್ತೇ ಇದೆಯಲ್ಲ ತೊಗೊಳ್ಳೋವಂಥದ್ದು, ಹಾಗೆ ನಮ್ಮ ಅತ್ತೆ ಜೊತೆ ಮತ್ತು ನನ್ನ ಸಬ್ಸ್ಕ್ರೈಬರ್ ಜೊತೆ ಎಲ್ಲನೂ ಕೂಡ ಫೋಟೋ ತೊಗೊಂಡೆ. ಸುಮಾರು ಜನ ಸಿಕ್ಕಿದ್ರು, ಬಟ್ ಯಾರ್ದು ಅಷ್ಟು ಫೋಟೋ ತೆಗೆದಿಲ್ಲ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿಮನೆಗೆ ಸ್ವಾಗತ. ಎಲ್ಲರಿಗೂ welcome ಮಾಡ್ತಾಯಿದ್ದೀನಿ. ಓಕೆ, ಹಾಯ್ ಹಾಯ್ ಹಾಯ್. ನಿನ್ನೆ ಫಂಕ್ಷನ್ಗೆ ಹೋಗಿ ಬಂದಿದ್ದು, ಬಂದಮೇಲೆ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಒಳ್ಳೆ ನಿದ್ದೆ ಮಾಡಿದ್ದೀನಿ, ಅಷ್ಟು ನಿದ್ದೆ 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 ಅನ್ನೋ ಥರನೇ ಇತ್ತು. ಮಕ್ಕಳು ಬೇರೆ ಇಲ್ಲ, ಕೆಲಸನೂ ಕೂಡ ಕಡಿಮೆ. ಬಟ್ ಇಲ್ಲಿ ನಮ್ಮ ಮನೇಲಿ ಕೆಲಸ ಕಡಿಮೆ ಆದರೂ ನನ್ನ ಕೆಲಸಗಳು ನಾರ್ಮಲಾಗಿ ಇದ್ದೇ ಇರುತ್ತೆ. ಆ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೇ ಇದ್ದೆ. ಓಕೆ, ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನು ಅಂತ ನೋಡಬೇಕು. ನನಗೆ ಹೆಂಗೆ ಅಂತಂದರೆ, ರಜೆ ಬಂದರೆ 1-2 ಡೇಸ್ ಅಮ್ಮ ಮನೆಗೆ ಹೋಗೋದು, ಮತ್ತೆ ಇಲ್ಲಿ ಬರೋದು, ಕೊರಿಯರ್ದು ಮತ್ತು ಪ್ರಿಪೇರಿಂಗು ಎಲ್ಲನೂ. ಇವಾಗ ಮತ್ತೆ ನಾನು ಮೆಂತ್ಯ ಮುದ್ದೆ ಹಿಟ್ಟು ಮತ್ತು ಮಸಾಲ ಸಾಂಬಾರು ಪೌಡರು ಎಲ್ಲನೂ ಕೂಡ ಪ್ರಿಪೇರ್ ಮಾಡಬೇಕು. ಆಲ್ಮೋಸ್ಟ್ ಆರ್ಡರ್ ಕೂಡ ಇದೆ. ಹಾಗಾಗಿ ಪಟ ಪಟ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಅಡುಗೆ ಮಾಡಿಬಿಟ್ಟು ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೋದು ಇರೋದು ಇಬ್ಬರಿಗೆ ನೋಡಿ, ಇದೇ ಅನಿಸುತ್ತೆ, ಇಬ್ಬರಿಗೆ ಏನು ಅಡುಗೆ ಮಾಡೋದು. ನಾನು ಅಮ್ಮನಿಗೆ ಹೇಳ್ತಾ ಇದ್ದೆ, ಏನಮ್ಮ ಇರೋರಿಬ್ಬರಿಗೆ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋಣ ಮಟ್ಟಣ ಅನ್ನೋದು ಏನೂ ಇಲ್ವಲ್ಲಮ್ಮ ನಿಮ್ಮದು ಅಂತ ಅಂತಿದ್ದೆ. ಈಗ ನನಗೆ ಅನಿಸ್ತಾ ಇದೆ, ಇರೋರಿಬ್ಬರಿಗೆ ಏನು ಅಡುಗೆ ಮಾಡೋದು ಏನು ಅಡುಗೆ ಮಾಡೋದು ಅಂತ. ಈಗ ನಮ್ಮ ಮನೆಯವ್ರು ತಿಂಡಿ ಬರಲ್ಲ ಅಂದರು. ಇನ್ನು ನಾನು ಒಬ್ಬಳೇ, ನಾನೇನು ಮಾಡ್ತೀನಿ, ಬ್ರೆಡ್ ಇದೆ ರೋಸ್ಟ್ ಮಾಡ್ಕೊಂಡು ತಿನ್ಕೊತೀನಿ ಅಷ್ಟೇ ನನ್ನ ತಿಂಡಿ, ಇನ್ನೇನೂ ಇಲ್ಲ ಫ್ರೆಂಡ್ಸ್. ಒಂದು ಲೋಟ ಹಾಲು, ಸ್ವಲ್ಪ ಬ್ರೆಡ್.
ಮನೇಲಿ ಮಕ್ಕಳಿದ್ರೆ ಮಾತ್ರ ತಿಂಡಿ ಅಡುಗೆ ನೆನಪಾಗೋದು ಅನ್ನೋ ಥರ ಆಗಿದೆ ನನಗಂತೂ. ಅಂದರೆ ನಾನು ಯಾವತ್ತೂ ನನ್ನ ಮಕ್ಕಳನ್ನ ಈ ಥರ ಬಿಟ್ಟು ಇದ್ದಿದ್ದೇ ಇಲ್ಲ, ಅಮ್ಮ ಮನೇಲೇ ಬಿಡ್ತಾಯಿದ್ದೆ. ಬಟ್ ಅಮ್ಮ ಮನೇಲೇ ಮಕ್ಕಳನ್ನ ಬಿಟ್ಟರು ಕೂಡ ನಾನು ಸಂಜೆ ಆಗಿದ ತಕ್ಷಣ ಅಲ್ಲಿ ಅಮ್ಮ ಮನೆಗೆ ಸೇರ್ಕೊಂಬಿಡ್ತಾಯಿದ್ದೆ. ಇದು ಒಂಥರ ಹೆಂಗೆ ಅಂದರೆ ಲಾಂಗ್ ಗ್ಯಾಪ್ ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಜೊತೆಗೆ ಸ್ವಲ್ಪ ಕೆಲಸನೂ ಇದ್ದಿದ್ದರಿಂದ ನನಗೆ ಈಗ ಅಷ್ಟೊಂದು ಮಕ್ಕಳನ್ನ ಬಿಟ್ಟಿದ್ದೀನಿ ಅನ್ನೋ ಥರನೂ ಫೀಲ್ ಅನ್ನಿಸ್ತಿರ್ಲಿಲ್ಲ. ಮದುವೆ ಮುಗಿಸ್ಕೊಂಡು ಹೀಗೆ ಕರ್ಕೊಂಬರೋಣ ಅಂತಿದ್ದೆ. ಆದರೆ ಮಕ್ಕಳು ಅವರ ಮಾವ ಎಲ್ಲ ಇರಲಿ ಇನ್ನೂ ಒಂದೆರಡು ದಿನ ಅಂತ ಹೇಳಿದ್ದಕ್ಕೆ ಮತ್ತೆ ಅಲ್ಲೇ ಮಾವನ ಮನೇಲೇ ಉಳ್ಕೊಂಡ್ರು. ಹಾಗಾಗಿ ನಾನು ಮತ್ತೆ ಇಲ್ಲಿ ಕೆಲಸ ಎಲ್ಲ ಇತ್ತಲ್ಲ, ಓಕೆ ಇರಲಿ ಮಕ್ಕಳು ಆಟ ಆಡ್ಕೊಂಡು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದು. ನನ್ನ ಮಕ್ಕಳು ಹುಟ್ಟಿದಾಗಿಂದನೂ ಕೂಡ ಯಾರ ಮನೇಲೂ ಕೂಡ ಹೋಗಿದ್ದಿಲ್ಲ, ಇದ್ದಿದ್ದಿಲ್ಲ. ಒಂಥರ ಹೇಗೆ ಅಂದರೆ ಅವರಪ್ಪ ಎಲ್ಲೂ ಕೂಡ ಅವರು ಕಳಿಸ್ತಾ ಇರಲಿಲ್ಲ. ಎಲ್ಲಿ ಹೋದರೂ ಜೊತೆಯಲ್ಲೇ ಹೋಗ್ತಾಯಿದ್ವಿ, ಜೊತೆಯಲ್ಲೇ ಬರ್ತಾಯಿದ್ವಿ. ಅದು ಮೊದಲಿಂದ ಹಾಗೆ ನಾವು ಅಭ್ಯಾಸ ಮಾಡಿಬಿಟ್ಟಿದ್ದು. ಇದೇ ಲೈಫಲ್ಲೇ, ಅವ್ರ ಲೈಫಲ್ಲೂ ಫಸ್ಟ್ ಎಕ್ಸ್ಪೀರಿಯೆನ್ಸು, ನಮ್ಮ ಲೈಫಲ್ಲೂ ನಮ್ಮ ಮಕ್ಕಳನ್ನ ಬಿಟ್ಟು ಇರುವಂಥದ್ದು ಇದೇ ಫಸ್ಟ್ ಎಕ್ಸ್ಪೀರಿಯೆನ್ಸು. ಅಂದರೆ ನಮ್ಮ ಮನೆಯವ್ರು ಇದ್ದಾರೆ, ನಮ್ಮ ಮನೆಯವರೆಲ್ಲ ಮೊದಲೆಲ್ಲ ಟ್ರಿಪ್ಪೆಲ್ಲ ಹೋಗಬೇಕಾದ್ರೆ ಫಾರಿನ್ ಟ್ರಿಪ್ಸ್ ಅಂತೆಲ್ಲ ಅವರು ರೌಂಡ್ ಹೊಡಿಬೇಕಾದ್ರೆ ಮಕ್ಕಳನ್ನ ಬಿಟ್ಟು ಹೋಗಿ ಅಭ್ಯಾಸ ಇದೆ. ಬಟ್ ನಾನು ಯಾವತ್ತೂ ಎಲ್ಲೂ ನನ್ನ ಮಕ್ಕಳನ್ನ ಬಿಟ್ಟಿದ್ದು ಇಲ್ಲವೇ ಇಲ್ಲ. ಇದು ಒಂಥರ ನನಗೆ ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗ್ತಿತ್ತು. ಬಟ್ ಅಂದರೆ ಮೇ ಬಿ ನನಗೆ ಕೆಲಸ ಇರೋದ್ರಿಂದ ಅಷ್ಟು ಫೀಲ್ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಈಗ ನನ್ನದೇ ಆದಂಥ ಒಂದು ಪ್ರಪಂಚ ಬಿಸ್ನೆಸ್ ಅಂತ ಇರೋದ್ರಿಂದ ನಾನು ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅಷ್ಟಾಗಿ ನನಗೂ ಕೂಡ ಮಕ್ಕಳನ್ನ ಬಿಟ್ಟಿದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ವೀಡಿಯೋ ಕಾಲ್ ಮಾಡೋರು ಮತ್ತು ನಾನು ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾಯಿದ್ದೆ. ಈಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಕೆಲಸ ಇದೆ ಅಂತ. ಹಿಂದಿನ ದಿನ ನಾನು ಮಧ್ಯಾಹ್ನ ಮೇಲೆ ರೆಡಿ ಆಗೋಕ್ಕೆ ಶುರು ಮಾಡಿದ್ದು. ಆಮೇಲೆ ಇದೆಲ್ಲ ಬೆಳಗ್ಗೆಯಿಂದ ತಿಂದಿದ್ದೆಲ್ಲ ಪಾತ್ರೆವೆಲ್ಲ ಹಂಗಂಗೆ ಇತ್ತು, ಅದು ಯಾವುದು ಕೂಡ ನಂಗೆ ತೊಳೆಯೋಕ್ಕೂ ಟೈಮ್ ಆಗಿರಲಿಲ್ಲ. ಓಕೆ, ಮದುವೆ ಮುಗಿಸ್ಕೊಂಬಂದು ನೈಟ್ ತೊಳೆಯೋಣ ಅಂದರೆ ಬರೋ ಅಷ್ಟರಲ್ಲೇ ಲೇಟಾಗಿತ್ತು. ಇನ್ನು ಆ ಮಳೆ ಆ ಚಳಿಲೆಲ್ಲ ಬಂದು ಇಲ್ಲಿ ತಣ್ಣೀರಲ್ಲಿ ನಿಂತ್ಕೊಂಡು ಪಾತ್ರೆ ತೊಳೆಯೋಕ್ಕೂ ಹಿಂಸೆ, ಬೆಳಗ್ಗೆ ತೊಳೆದ್ರಾಯ್ತು ಅಂದ್ಬಿಟ್ಟು ಸುಮ್ಮನಾಗೋದೆ. ಇನ್ನು ತಿಂಡಿ ಇಲ್ವಲ್ಲ, ಓಕೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಫುಲ್ ಅಡುಗೆ ಮನೆ, ಆಮೇಲೆ ಸ್ವಲ್ಪ ಡೈನಿಂಗ್ ಟೇಬಲ್ಲು ಎಲ್ಲ ಕ್ಲೀನ್ ಮಾಡಿಟ್ಬಿಡೋಣ. ಮತ್ತು ಮಕ್ಕಳದ್ದು ರೂಮಲ್ಲಿ ಬಟ್ಟೆಗಳೆಲ್ಲ ಸುಮಾರಿದ್ವು, ಕ್ಲೀನಿಂಗ್ ಕೆಲಸ ಮಾಡ್ಕೊಂಡ್ರಾಯ್ತು. ಮನೆಯವ್ರು ಹೇಗೂ ತಿಂಡಿ ಬೇಡ ಅಂದಿದ್ದಾರಲ್ಲ ಅಂದ್ಬಿಟ್ಟು ನಾನು ಮಿಲ್ಕ್ ಮಾಲ್ಟು ಕುಡ್ದಿದ್ದೆ. ಆಮೇಲೆ ಬ್ರೆಡ್ ತಿನ್ನೋಣ ಅನ್ನೋಷ್ಟರಲ್ಲ ಮನೆಯವ್ರು ಫೋನ್ ಮಾಡಿದ್ರು. ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟ್ರಲ್ಲಿ ಫೋನ್ ಮಾಡಿದ್ರು, ನಾನೇ ತಿಂಡಿ ತೊಗೊಂಬರ್ತೀನಿ ಬಿಡು ಮನೇಲೇ ಇಬ್ಬರು ಒಟ್ಟಿಗೆ ತಿನ್ನೋಣ ಅಂತ. ನಾನು ಹಾಗೂ ನನಗೆ ದೋಸೆ ಒಂದೇ ಸಾಕು ಅಂತ ಅಂದೆ. ನನಗೆ ಸಾತ್ವಿಕಲ್ಲಿ ತುಂಬ ಇಷ್ಟ ಆಗುತ್ತೆ ಮಸಾಲೆ ದೋಸೆ, ಹಾಗಾಗಿ ದೋಸೆ ಒಂದೇ ಸಾಕು ಅಂದರೆ ಅವರು ರೈಸ್ ಬಾತು ವಡೆ ಎಲ್ಲ ತಂದಿದ್ದರು. ಇಬ್ಬರು ಕೂಡ ಒಟ್ಟಿಗೆ ಕೂತ್ಕೊಂಡು ಚೆನ್ನಾಗಿ ತಿಂಡಿ ತಿಂದ್ವಿ. ತಿಂದಮೇಲೆ ಮಧ್ಯಾಹ್ನ ಊಟ ಬೇಕು ಅಂತಲೇ ಅನಿಸ್ಲಿಲ್ಲ. ಈಗೇನೋ ಇಬ್ಬರೇ ಮನೇಲಿದ್ದರೆ ಜಾಸ್ತಿ ಅಡುಗೆ ಮಾಡಬೇಕು ಅಂತಲೇ ಅನಿಸಲ್ಲ ಅನಿಸುತ್ತೆ ನನಗೆ ಫೀಲ್ ಆಗ್ತಾ ಇರೋ ಮಟ್ಟಿಗೆ. ಯಾಕಂದರೆ ಒಂದು ಫ್ರೂಟ್ ಸಲಾಡ್ ಮಾಡ್ಕೊಂಡು ತಿನ್ಕೊಂಬಿಡ್ತೀವಿ, ಇಲ್ಲಾಂತಂದರೆ ಮ್ಯಾಂಗೋ ಸ್ಮೂತಿ ಮಾಡಿ ಕುಡ್ಕೊಳ್ಳೋದು, ಇಲ್ಲಾಂದರೆ ವೆಜಿಟೇಬಲ್ಸ್ ಏನಾದರೂ ಕಟ್ ಮಾಡಿಬಿಟ್ಟು ಅದನ್ನೇ ಸಲಾಡ್ ಮಾಡಿಕೊಟ್ಬಿಡಮ್ಮ ಅಂದ್ಬಿಡ್ತಾರೆ. ಇಷ್ಟೇ ಇಷ್ಟು ತಿಂದರೆ ನಮಗೆ ಹೊಟ್ಟೆ ತುಂಬೇ ಹೋಗಿಬಿಡುತ್ತೆ. ಹಾಗಾಗಿ ನನಗಂತೂ ಈಗ ಅಡುಗೆ ಮನೇಲಿ ಕೆಲಸ ಜಾಸ್ತಿ ಇಲ್ಲ. ಅದು ಬಿಟ್ಟು ಬೇರೆ ಕ್ಲೀನಿಂಗ್ ಕೆಲಸ ತುಂಬಾ ಇದ್ವು. ಇನ್ನೇನು ಮಕ್ಕಳು ಸ್ಕೂಲ್ ಶುರುವಾಗೋದು ಹತ್ತಿರದಲ್ಲಿದೆ, ಅಷ್ಟರಲ್ಲಿ ಅವ್ರದ್ದು ಯೂನಿಫಾರ್ಮ್ ಎಲ್ಲ ಯಾವುದಿದೆ ಇಲ್ಲ ಬೇಕು, ಮತ್ತೆಲ್ಲ ಹೊಸ್ದಾಗಿ ಮತ್ತೆ ಏನಾದ್ರು ತೊಗೊಳೋದಿದೆಯಾ, ಮತ್ತು ಐರನಿಗೆ ಕಳಿಸ್ಬೇಕು, ಅವೆಲ್ಲನೂ ಕೂಡ ಕಂಪ್ಲೀಟ್ ಚೆಕ್ ಮಾಡಿ ರೆಡಿ ಮಾಡಿ ಆನಂತರ ಸಂಜೆ ಮೇಲೆ ಇವಾಗ ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿತ್ತು, ಜೊತೆಗೆ ಸ್ಟಿಕ್ಕರ್ಸ್ಗಳೆಲ್ಲ ಏನು ನಾನು
ಆರ್ಡರ್ ಮಾಡಿದ್ದೆ, ಎಲ್ಲ ಕಂಪ್ಲೀಟ್ ಬಂದಿತ್ತು. ಒಂಥರ ಖುಷಿ ಆಯಿತು ನನಗೆ ಸ್ಟಿಕ್ಕರ್ಸ್ ಎಲ್ಲ ನೋಡಿ. ಯಾಕಂದರೆ ಸುಮಾರು ಒಂದು ವರ್ಷದಿಂದನೂ ಪೆಂಡಿಂಗ್ ಇಟ್ಟಿದ್ದೆ ಇದನ್ನು ಅಂತ ಹೇಳ್ಬೋದು. ಕೆಲವೊಂದು ಪ್ರಾಡಕ್ಟ್ಗಳ್ದು ನನಗೆ ಹೇಗೆ ಅಂತಂದರೆ ಮುಂದುವರಿಸ್ಬೇಕಾ ಬೇಡವಾ, ಜನ ಇಷ್ಟಪಡ್ತಾರಾ ಇಲ್ವಾ, ಅದು ನೋಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫೈನಲಿ ಇವತ್ತು ಆ ಒಂದು ದಿನ ಬಂತು ಅನ್ನೋದೇ ಖುಷಿ.
ಮುಗೀತು. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಕೆಲಸ ಅನ್ನೋದೇ ಇತ್ತು. ಜೊತೆಗೆ ಕೆಳಗಡೆನೂ ಕೂಡ ಕೆಲಸ ಇತ್ತು, ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ರು. ಅಲ್ಲಿ ನೋಡ್ಕೋಬೇಕು, ಇಲ್ಲೂ ಮಾಡಬೇಕು, ಎರಡೂ ಕಡೆ ಕೆಲಸ ಬ್ಯಾಲೆನ್ಸ್ ಮಾಡಬೇಕು, ಮೇಂಟೈನ್ ಮಾಡಬೇಕು. ಹಾಗಾಗಿ ಎಲ್ಲ ಕೆಲಸ ಮುಗೀತು. ಹಾಗೆ ಇವತ್ತು ಏನು ಸ್ಟಿಕ್ಕರ್ಸ್ ಎಲ್ಲ ಆರ್ಡರ್ ಕೊಟ್ಟಿದ್ದೆ ಅದೆಲ್ಲ ಬಂತು. ಅದಕ್ಕೋಸ್ಕರ ಸ್ಟಿಕ್ಕರ್ಸ್ ಎಲ್ಲ ಇಟ್ಟು ಪೂಜೆ ಮಾಡಿದಂಥದ್ದು. ಇನ್ನು ಮೇಲೆ ಸಾಂಬಾರು ಪುಡಿ ಆಗ್ಬೋದು, ಮೆಂತ್ಯ ಹಿಟ್ಟಾಗ್ಬೋದು, ಅಥವಾ ಚಕ್ಲಿ ಹಿಟ್ಟು, ನಿಪ್ಪಟ್ಟು ಹಿಟ್ಟು ಎಲ್ಲದೂ ಕೂಡ ಕಂಪ್ಲೀಟ್ ಸ್ಟಿಕ್ಕರ್ ಪ್ಯಾಕಿಂಗ್ ಆಗಿ ಬರುತ್ತೆ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದಿದ್ದೆ ಇದಕ್ಕೋಸ್ಕರ ಬಂತು ಫೈನಲಿ. ಇದು masala sambar powder, both for veg or non veg ಎರಡಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗಾಗಿ ಮಸಾಲ ಸಾಂಬಾರು ಪೌಡರ್ದು ಆಮೇಲೆ ತುಂಬ ಇದೆ ಫ್ರೆಂಡ್ಸ್. ಇವಾಗ ನಾನೆಲ್ಲ ತೆಗಿಬೇಕು ಅಂತಂದರೆ ತುಂಬ ಟೈಮ್ ಆಗುತ್ತೆ. ಪ್ಯಾಕಿಂಗ್ ಬೇರೆ ಮಾಡಬೇಕು. ಅಲ್ಲಿ ನನಗೋಸ್ಕರ ಕಾಯ್ತಾ ಇದೆ ಪ್ರಾಡಕ್ಟ್ಸು ಪ್ಯಾಕಿಂಗಿಗೆ. ನಾನು ನಾಳೆ ಬೆಳಿಗ್ಗೆ ಕೊರಿಯರ್ ಮಾಡೋದಕ್ಕೆ ಕಂಪ್ಲೀಟ್ ಪ್ಯಾಕಿಂಗ್ ಆಗಬೇಕು. ಇವಾಗ ಇದಕ್ಕೆಲ್ಲ ಸ್ಟಿಕ್ಕರ್ ಹಾಕ್ಬಿಟ್ಟು ಫುಲ್ಲು ಪ್ಯಾಕಿಂಗ್ ಮಾಡೋದಿದೆ. ಏನೇನೆಲ್ಲ ಸ್ಟಿಕ್ಕರ್ಸ್ ಬಂತು ಅಂತ ತೋರಿಸ್ತೀನಿ. ಎಲ್ಲನೂ ಸುಮಾರು ಸಾವಿರಾರು ಗಟ್ಟಲೆ ಪ್ರಿಂಟಿಂಗ್ ಆಗಿರುತ್ತೆ. ಇದು ಬಂದು ಮಿಲ್ಕ್ ಮಾಲ್ಟ್, ಇದೆಲ್ಲ ಖಾಲಿಯಾಗಿತ್ತು ಮಿಲ್ಕ್ ಮಾಲ್ಟು. ಆಮೇಲೆ ಅಲ್ಲ ಸಾರಿ, ಇದು ಬೇಬಿ ಸರಿ ಮಿಲ್ಕ್ ಮಾಲ್ಟು ಸುಮಾರಿದೆ ಒಳಗಡೆ. ಒಂದೊಂದೇ ತೆಗೆದು ತೆಗೆದು ತೋರಿಸ್ಬೇಕಾಗತ್ತೆ ಇವಾಗ ನಾನು. ಮತ್ತೆ ಆಮೇಲೆ ಅಲ್ಲಿ ಜೋಡಿಸ್ಕೋಬೇಕು, ಅದಕ್ಕೋಸ್ಕರ ಇದು ಮಿಲ್ಕ್ ಮಾಲ್ಟ್. ಇಲ್ಲಿ ನೋಡಿ ಮೆಂತ್ಯ ಮುದ್ದೆ ಹಿಟ್ಟದು ಫೈನಲಿ ಯಾವ ರೀತಿ ಮಾಡ್ಕೋಬೇಕು ಏನು ಎತ್ತ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿತ್ ಪಿಕ್ಚರ್ ಎಲ್ಲ ಬರುತ್ತೆ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಎಲ್ಲನೂ ಕೂಡ ಮೆನ್ಷನ್ ಮಾಡಿದ್ದೀವಿ, ನೋಡ್ಬೋದು. ಮೆಂತ್ಯ ಮುದ್ದೆ ಹಿಟ್ಟು, ಹಾಗೆ ಚಕ್ಲಿದು ಇದು ಕೂಡ ಬಂತು. ಎಲ್ಲನೂ ಈಗೆಲ್ಲ ತೆಗಿಯೋಕ್ಕಾಗಲ್ಲ, ಸುಮಾರಿದೆ. ಒಟ್ಟಿನಲ್ಲಿ ನಾನು ಏನು ಪ್ರಾಡಕ್ಟ್ ಪ್ರಿಪೇರ್ ಮಾಡ್ತೀನಿ, ಸುಮಾರು ಒಂದು 8 ಪ್ರಾಡಕ್ಟು ನನ್ನ ಕಡೆಯಿಂದ ಮಾಡ್ತಿರುವಂಥದ್ದು. ಇನ್ನೂ ಬೇರೆ ಬೇರೆ ಏನೆಲ್ಲ ಪ್ಲ್ಯಾನಿಂಗ್ ಇತ್ತು, ಇನ್ನೂ ಏನೇನೋ ಹೊಸದಾಗಿ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಈ ವರ್ಷ ಸ್ಟಾರ್ಟಿಂಗಿಂದನೇ ನನಗೆ ಬ್ಯಾಡ್ ಲಕ್ ಅಂತ ಅನ್ಬೋದು. ಸ್ಟಾರ್ಟಿಂಗಿಂದ ಬರೀ ಹಾಸ್ಪಿಟಲ್ಲು, ಹುಷಾರು ತಪ್ಪಿದ್ದು, ಮತ್ತು ಸ್ವಲ್ಪ ಮೆಂಟಲಿ ಒಂಥರ ಏನೂ ಬೇಡ ಅನ್ನೋ ಥರ, ರೆಸ್ಟ್ ಅನ್ನೋ ಥರ ಅನಿಸ್ಬಿಟ್ಟಿತ್ತು. ಹಾಗಾಗಿ ಎಲ್ಲ ಕೆಲಸನೂ ಪೆಂಡಿಂಗ್ ಇಟ್ಬಿಟ್ಟಿದ್ದೆ ನಾನು. ಇಷ್ಟು ದಿನ ಈ ಸ್ಟಿಕ್ಕರ್ಸ್ ಎಲ್ಲ ಪ್ರಿಂಟಿಂಗ್ ಯಾಕೆ ಕೊಟ್ಟಿರಲಿಲ್ಲ ಅಂದರೆ ನನ್ನ ತಲೆಯಲ್ಲಿ ಬೇರೆದೇನೋ ಐಡಿಯಾ ಇತ್ತು, ಬೇರೆದೇನೋ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಕಾರಣಾಂತರಗಳಿಂದ ಎಲ್ಲನೂ ಕೂಡ ಅರ್ಧಕ್ಕೆ ನಿಲ್ಲಿಸ್ಬೇಕಾಗಿ ಬಂತು. ಅದಕ್ಕೋಸ್ಕರ ಇವಾಗ
ಓಕೆ, ಇಷ್ಟು ಏನು ಮಾಡ್ಕೊಂಡು ಬಂದಿದ್ದೀನಿ ಅದನ್ನಾದ್ರೂ ನೀಟಾಗೆ ಮೇಂಟೈನ್ ಮಾಡೋಣ ಅಂತ ಹೇಳಿ ಎಲ್ಲನೂ ಕೂಡ ಮಾಡಿಸಿರುವಂಥದ್ದು. ಫೈನಲಿ ಇವಾಗೆಲ್ಲ ಇದನ್ನು ಕಂಪ್ಲೀಟ್ ಸ್ಟಿಕ್ ಮಾಡಬೇಕು, ಜೊತೆಗೆ ಕೊರಿಯರ್ ಮಾಡಬೇಕು. ಒಂಥರ ಹೇಗೆ ಅಂದರೆ ಖುಷಿನೂ ಕೂಡ ಆಗ್ತಾಯಿದೆ. ಏಕೆಂದರೆ ನನ್ನ ಒಂದು ಕೆಲಸ ಏನಿದೆ ಇದನ್ನು ಒಂಥರ ಊಹೆ ಮಾಡಿರಲಿಲ್ಲ. ಎಷ್ಟೋ ಸರಿ ಹೇಳ್ಬಿಟ್ಟಿದ್ದೀನಿ, ನನ್ನ ಕನಸಲ್ಲೂ ಊಹೆ ಇರಲಿಲ್ಲ, ಒಂದು ಯೋಚನೆ ಇರಲಿಲ್ಲ ಇಷ್ಟು ದೂರ ನನ್ನ ಒಂದು ಜರ್ನಿ ಬರುತ್ತೆ, ಅದಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಸಿಗುತ್ತೆ, ನನ್ನದೇ ಆದಂಥ ಒಂದು ಓನ್ ಪ್ರಾಡಕ್ಟ್ನ ನಾನು ಮಾಡ್ತೀನಿ, ಮನೆಯಲ್ಲೇ ಕೂತು ಹೆಣ್ಮಕ್ಳು ಏನೋ ಒಂದು ಸಾಧನೆ ಮಾಡ್ಬೋದು ಅಥವಾ ನಾವು ಏನಾದರೂ ಒಂದು ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಾನೇ ನಿಂತ್ಕೊಳ್ತೀನಿ ಅನ್ನೋ ಥರದ್ದೆಲ್ಲ ನಾನು ಅಂದ್ಕೊಂಡೇ ಇರಲಿಲ್ಲ. ಈಗ ಎಷ್ಟೋ ಜನ ನನಗೆ ಹೊರಗಡೆ ಹೋದಾಗ ಸಿಕ್ಕಿದಾಗ ಪ್ರತಿಯೊಬ್ಬರು ಅದೇ ಹೇಳೋದು, ಮೇಡಮ್ ನಿಮ್ಮನ್ನ ನೋಡಿ ನಾನು ಕೂಡ ಜಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮದುವೆ ಮೊದಲು ಜಾಬ್ಗೆ ಹೋಗ್ತಾಯಿದ್ದೆ, ಆಮೇಲೆ ಮಕ್ಕಳು ಅಂತೆಲ್ಲ ಆದಾಗ ಸ್ವಲ್ಪ ಟೈಮ್ ತೊಗೊಂಡಾದಮೇಲೆ ಅದೊಂಥರ ಸೋಂಬೇರಿತನ ನಂಗೆ ಬಂದುಬಿಡುತ್ತೆ ಆಟೋಮೆಟಿಕ್ಲಿ, ಅದು ನಾನು ಸೋಂಬೇರಿತನ ಆಗಿಬಿಟ್ಟೆ. ಈಗ ನಿಮ್ಮನ್ನು ನೋಡಿದಾಗ ಅನ್ನಿಸ್ತು, ಓಕೆ ಮಕ್ಳು ಇಷ್ಟು ದೊಡ್ಡವರಾದ್ಮೇಲಾದರೂ ನಾವು ಅಟ್ಲೀಸ್ಟ್ ನಮ್ಗೆ ಏನು ಗೊತ್ತಿದೆ, ನಾವು ಏನು ಮಾಡ್ತೀವಿ ಅದನ್ನಾದರೂ ಒಂದು ಮುಂದುವರ್ಸ್ಕೊಂಡು ಹೋದರೆ ಒಂದು ಯಜಮಾನ್ರಿಗೆ ಒಂದು ಸಪೋರ್ಟ್ ಆಗುತ್ತೆ. ಇಲ್ಲ ಅಂತಂದರೆ ನನ್ನದೇ ಒಂದು ಓನ್ ಅರ್ನಿಂಗ್ಸ್ ಅನ್ನೋದೊಂದು ನಾವು ಮಾಡ್ತಾಯಿದ್ದೀವಿ ಅನ್ನೋ ಒಂದು ಖುಷಿ ಆಗುತ್ತೆ. ಯಾವುದಕ್ಕೂ ಯಾವುದ್ರ ಮೇಲೂ ನಾವು ಡಿಪೆಂಡ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ. ನಿಮ್ಮನ್ನು ನೋಡಿ ಅದನ್ನು ನಾನು ಕಲಿತಾ ಇದ್ದೀನಿ ಅಂತ ನನಗೆ ಹೇಳ್ತಾರೆ, ನನಗೆ ತುಂಬ ಖುಷಿ ಆಗುತ್ತೆ. ಸುಮಾರು ಜನ ಅದನ್ನು ಹೇಳಿದ್ದಾರೆ. ಈಗಲೂ ರೀಸೆಂಟಾಗಿ ನಾನು ಮದುವೆಗೆ ಹೋದಾಗೆಲ್ಲನೂ ಕೂಡ ಹೇಳಿದ್ರು, ಖುಷಿ ಆಯಿತು ನಂಗೆ ಆ ವಿಚಾರ ಎಲ್ಲ ಕೇಳಿ. ಬಟ್ ಈ ಥರ ನಾವೇನೋ ಒಂದು ಮಾಡಬೇಕು ಅಂದರೆ ಅದಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್, ನಿಮ್ಮೆಲ್ಲರ ಒಂದು ಪ್ರೀತಿ, ಆರೈಕೆ ತುಂಬಾ ಮುಖ್ಯ ಆಗಿದೆ. ಸದ್ಯಕ್ಕೆ ಈಗ ಏನು ನಾನು ಮಾಡ್ತಾಯಿದ್ದೀನಿ ಅದನ್ನು ಹಾಗೆ ಮಾಡ್ಕೊಂಡು ಹೋಗ್ತೀನಿ. ಮುಂದೆ ಕೆಲವೊಂದು ಐಡಿಯಾಸ್ ಇದೆ, ಏನೇನೋ ಮಾಡಬೇಕಂತ, ಬಟ್ ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀನಿ. ಈ ವರ್ಷ ಬೇಡ ಏನೂ, ನೆಕ್ಸ್ಟ್ ಇಯರ್ ನೋಡೋಣ ಅಂತ. ಹಾಗಾಗಿ ಯಾರೆಲ್ಲ ಆರ್ಡರ್ ಮಾಡಬೇಕು ಮಾಲ್ಟ್ ಪೌಡರ್ ಕಂಪ್ಲೀಟ್ ನಾನು ಏನೇನೆಲ್ಲ ಪ್ರಿಪೇರ್ ಮಾಡ್ತೀನಿ, ಸ್ಟಾರ್ಟಿಂಗ್ ಯಾವ ಕ್ವಾಂಟಿಟಿಯಲ್ಲಿ ಸಿಗುತ್ತೆ ವಿತ್ ಪ್ರೈಸು ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿ ನನ್ನ ವಾಟ್ಸಪ್ ನಂಬರ್ ಏನಿದೆ ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಕಾಲ್ ಮಾಡಬೇಡಿ, ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ. ಸುಮಾರು ಒಂದು ದಿನಕ್ಕೆ 100 ಕಾಲ್ಸ್ ಬರುತ್ತೆ. ಆ 100 ಕಾಲ್ಸ್ನ ನಾವು ರಿಸೀವ್ ಮಾಡಿ ಮಾತಾಡೋದಕ್ಕಾಗಲ್ಲ. ಏನೇ ಎನ್ಕ್ವೈರಿ ಇದ್ದರೂ ನೀವು ಮೆಸೇಜ್ ಮಾಡಿದ್ರೆ ನಾನು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡ್ತೀನಿ. ಜೊತೆಗೆ ನಿಮ್ಗೆ ಏನು ಪ್ರಾಡಕ್ಟ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಎಲ್ಲನೂ ಕೂಡ ನೀವು ಮೆನ್ಷನ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಇದಿಷ್ಟು ಈಗ ಸದ್ಯಕ್ಕೆ ಮುಗೀತು ಕೆಲಸಗಳೆಲ್ಲನೂ. ಇನ್ನೇನಿದ್ರು ಪ್ಯಾಕಿಂಗ್ ಕೆಲಸ ಇದೆ, ಒಂದಷ್ಟು ಆರ್ಡರ್ಸ್ ಇದೆ. ಇದೆಲ್ಲ ಬೆಳಿಗ್ಗೆ ಕೊರಿಯರ್ ಅವ್ರು ಬರ್ತಾರಲ್ವ, ಅವ್ರು ಬರೋಷ್ಟರಲ್ಲಿ ನಾನು ಎಲ್ಲ ಪ್ಯಾಕಿಂಗ್ ಮಾಡಿ ರೆಡಿ ಮಾಡಬೇಕು. ನಮ್ಮ ಮನೆಯವರೆಲ್ಲ ಬರೆದಿಟ್ಟಿದ್ದಾರೆ ಯಾವುದ್ಯಾವುದು ಅಂತ. ಅದೆಷ್ಟು ಇವಾಗ ಹೇಗೂ ಲೇಬಲ್ ಬಂದಿದೆಯಲ್ಲ, ಸ್ಟಿಕ್ ಮಾಡಿಬಿಟ್ಟು ಅಂಟ್ಸೋಣ, ಸ್ಟಿಕ್ ಮಾಡಿಬಿಟ್ಟು ಪ್ಯಾಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನನೇ ಸಾಂಬಾರು ಬಂದು ಅವರೆಕಾಳು ಹುಳಿ ಮಾಡಿದ್ದೆ. ವೀಡಿಯೋ ಮಾಡೋಕ್ಕೆಲ್ಲ ಟೈಮೇ ಇರಲಿಲ್ಲ, ಹಾಗಾಗಿ ಮಾಡಲೇ ಇಲ್ಲ. ನಮ್ಮ ಮನೆಯವ್ರು ಯಾಕೋ ಚೆನ್ನಾಗಿ ಮಾಡಿಲ್ಲ ಕಣೆ ಇವತ್ತು ಸಾರು ಅಂದರು. ಅಂದರೆ ಬದನೆಕಾಯಿ ಎಲ್ಲ ಏನೂ ಹಾಕಿಲ್ಲ ಫ್ರೆಂಡ್ಸ್, ಬರೀ ಅವರೆಕಾಳು, ಹಲಸಿನಕಾಯಿ, ಹಲಸಿನ ಬೀಜ ಇತ್ತು, ಹಲಸಿಂದು ಬೀಜ ಇತ್ತು. ಹಲಸಿನ ಬೀಜ ಆಲೂಗೆಡ್ಡೆ ಹಾಕಿ ಮಾಡಿದ್ದು. ಅದಕ್ಕೆ ಹೇಳ್ತಾಯಿದ್ರು, ಯಾವಾಗಲೂ ನೀನು ಅವರೆಕಾಳು ಹುಳಿ, ಹಲಸಂದೆ ಕಾಳು ಹುಳಿ ಎಲ್ಲ ಮಾಡಿದರೆ ಎಷ್ಟು ಘಮ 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 ಅಂತ ಇರುತ್ತೆ, ಗಡಿ ಬಿಡಿಲಿ ಏನೋ ಒಂದು ಮಾಡಿಡಬೇಕು ಅಂತ ಮಾಡಿಟ್ಟಿದ್ಯಾ ಅಂತಾಯಿದ್ರು. ಸರಿ, ಹಂಗೆ ಆಗೋಗ್ಬಿಡುತ್ತೆ ಕೆಲಸದ ಬ್ಯುಸಿಯಲ್ಲೂ ಕೂಡ. ಸಮ್ಟೈಮ್ಸ್ ಹುಳಿ ಎಲ್ಲ ಹಾಕೋದು ಕಡಿಮೆ ಏನಾದರೂ ಆದರೆ, ಅಥವಾ ತರಕಾರಿ ಏನೋ ಹಾಕ್ತೆ ಪ್ಲೈನಲ್ಲಿ ಹಾಗೆ ಮಾಡೋಕ್ಕೆ ಹೋಗ್ತೀವಿ ಅಂದರೂ ಸ್ವಲ್ಪ ಹಾಗೆ ಹಿಂಗೆ ವ್ಯತ್ಯಾಸ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ನಾವು ನಮ್ಮ ಕೆಲಸನ ಶುರು ಮಾಡ್ಕೋಬೇಕು.
ಫೈನಲಿ ಇನ್ನು ಉಳಿದ ಎಲ್ಲ ಪ್ರಾಡಕ್ಟ್ಗಳಿಗೂ ಸ್ಟಿಕ್ಕರ್ಸ್ ರೆಡಿಯಾಗಿ ಬಂತು ಅನ್ನೋದು ನಂಗೆ ಭಾಳ ಖುಷಿ ಆಯಿತು. ಒಂಥರ ಹೇಗೆ ಅಂತಂದರೆ, ಇವತ್ತೇನು ಪ್ರಾಡಕ್ಟ್ ಎಲ್ಲನೂ ಕೂಡ ಕಳಿಸ್ಬೇಕಾಗಿತ್ತು, ಅದನ್ನೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೆ. ಅದಕ್ಕೂ ಮೊದಲೇ ಬಂತು, ಅದು ಖುಷಿ ಆಯಿತು. ಮೊದಲೇ ಪ್ಯಾಕಿಂಗ್ ಎಲ್ಲ ಮಾಡಾದ್ಮೇಲೆ ಬಂದಿರೋ ನಿಜ ಬೇಜಾರಾಗಿ ಹೋಗ್ಬಿಡೋದು. ಬಟ್ ಇವಾಗ ಒಂಥರ ನನ್ನ ಪ್ರಾಡಕ್ಟ್ ನೋಡೋದಕ್ಕೆ ಬೇರೆ ಥರನೇ ಕಾಣಿಸ್ತಾ ಇದೆ. ಏನೇ ಆದರೂ ಒಂದು ನೇಮಿಂಗು, ಅದ್ರ ಮೇಲೆ ನಾವು ಮಾಡುವಂಥ ಏನಂತ ಹೇಳ್ತಾರೆ, ನಮ್ಮದೇ ಓನ್ ಬ್ರ್ಯಾಂಡ್ ಅನ್ನೋ ಒಂದು ಹೆಸರು ಒಂಥರ ಭಾಳ ಖುಷಿ ಕೊಡುತ್ತೆ ಫ್ರೆಂಡ್ಸ್. ಇದು ಇವತ್ತು ಒಂಥರ ಹೆಮ್ಮೆ ಆಗುತ್ತೆ, ನನ್ನದೇ ಆದಂಥ ಒಂದು ಕೆಲಸ ಇದೆ, ನಾನು ಕೂಡ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಕೂತು ಹೆಣ್ಮಕ್ಳು ನೀವು ಏನು ಮಾಡ್ತೀರಾ, ನಿಮ್ಗೆ ಏನು ಮಾಡೋದಕ್ಕೆ ಸಾಧ್ಯ, ಬರೀ ನೀವು ಕೂತ್ಕೊಂಡು ತಿನ್ನೋದಕ್ಕೆ ಇರೋದು. ಅಥವಾ ಹೆಣ್ಮಕ್ಳು ಅಂದ್ರೇ ನಮ್ಮ ಕೆಲವೊಬ್ಬರು ಇರ್ತಾರೆ, ಎಲ್ಲರೂ ಈ ಥರ ನೋಡ್ತಾರೆ ಅನ್ನೋದಿಲ್ಲ. ಕೆಲವೊಬ್ಬರು ಹೆಣ್ಮಕ್ಳು ಅಂದ್ರೇ ಒಂದು ಸ್ವಲ್ಪ ಬೇರೆ ಥರನೇ ಅವ್ರನ್ನ ಲಾಸ್ಯ ಮಾಡೋದು ಜಾಸ್ತಿ, ಅಪಹಾಸ್ಯ ಮಾಡೋದು ಜಾಸ್ತಿ ಇರುತ್ತೆ, ಅಥವಾ ಕೂತ್ಕೊಂಡು ತಿನ್ನೋಕ್ಕೆ ಅಂತಲೇ ಹುಟ್ಟಿದ್ದಾರೆ ಅನ್ನೋದು ಕೂಡ ಇರ್ತಾರೆ. ಅವ್ರು ಎಲ್ಲರ ಮುಂದೆನೂ ಕೂಡ ನಾವು ನಾಲ್ಕು ಗೋಡೆ ಮಧ್ಯದಲ್ಲೇ ಕೂತ್ಕೊಂಡು ಏನೆಲ್ಲ ಮಾಡ್ಬೋದು ಮನ್ಸು ಪಟ್ಟರೆ ಅನ್ನೋದಕ್ಕೆ ಒಂದು ನಾನು ನನ್ನದೇ ಆದಂಥ ಒಂದು ಬಿಸ್ನೆಸ್ ಮಾಡಿರೋದಕ್ಕೆ ನನಗೆ ಖುಷಿ ಕೊಡುವಂಥದ್ದು. ಫೈನಲಿ ನನ್ನ ಪ್ರಾಡಕ್ಟ್ಗಳಿಗೆ ಎಲ್ಲನೂ ಕೂಡ ಈ ಒಂದು ಸ್ಟಿಕ್ಕರ್ ಹಾಕಿರೋದಕ್ಕೆ ಅದ್ರ ಕಳೆನೇ ಬೇರೆ ಇದೆ. ನನ್ನ ಹತ್ರ ಅತಿ ಹೆಚ್ಚು ಹೋಗುವಂಥದ್ದು ಅಂದರೆ ಎಲ್ಲ ಪ್ರಾಡಕ್ಟೂ, ಬಟ್ ಸೀಸನ್ ವೈಸು ಹಬ್ಬಗಳಲ್ಲಿ ಚಕ್ಲಿ ಹಿಟ್ಟು, ನಿಪ್ಪಟ್ಟು ಹಿಟ್ಟು ತುಂಬ ಹೋಗುತ್ತೆ. ಬಟ್ ಈಗ ಸೀಸನ್ ಯಾವುದು ಹಬ್ಬ ಇಲ್ಲ ಅಂದರೂ ಕೂಡ ಇಷ್ಟು ಆರ್ಡರ್ಸ್ ಇದ್ವು. ಅದರಲ್ಲಿ ಚಕ್ಲಿ ಹಿಟ್ಟು ಸ್ವಲ್ಪ ಜನ ಕಡಿಮೆ ಆರ್ಡ್ರ್ ತೊಗೊಳ್ತಾರೆ, ಯಾಕಂದರೆ ಚಕ್ಲಿ ಒಳಲ್ಲಿ ಹಾಕಿ ತಿರುಗಿಸ್ಬೇಕು ಅನ್ನೋ ಒಂದು ಹಿಂಸೆಗೆ ಎಷ್ಟೋ ಜನ ರೆಡಿ ಮಾಡಿಕೊಟ್ಬಿಡಿ ಅಂತ ಹೇಳ್ತಾರೆ. ಟೈಮ್ ಬರಲಿ, ಬಂದಾಗ ಅದು ಒಂದು ದಿನ ಮಾಡೋಣ. ಬಟ್ ಈಗ ಈ ವರ್ಷ ಏನೂ ಮಾಡಲ್ಲ. ಹಾಗೆ ಮೆಂತ್ಯ ಮುದ್ದೆ ಹಿಟ್ಟು ಸುಮಾರು ಜನ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೋಬೇಕು, ಹೇಗೆ ಏನು ಎಲ್ಲ ಕೇಳ್ತಿದ್ರಿ. ಈ ಒಂದು ಪ್ಯಾಕೆಟ್ ಮೇಲೇ ಮೆನ್ಷನ್ ಮಾಡಿದ್ದೀನಿ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಜೊತೆಗೆ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೋಬೋದು ಅಂತ. ನನಗಂತೂ ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ನಿಮಗೆ ಅನಿಸ್ತಾ ಅಲ್ವಾ ಇಷ್ಟು ದಿನ ಪ್ಲೈನಾಗಿ ನೋಡೋದಕ್ಕೂ ಈ ಥರ ಒಂದು ಸ್ಟಿಕ್ಕರಲ್ಲಿ ಒಂಥರ ನಮ್ಮದೇ ಆದಂಥ ಓನ್ ಬ್ರ್ಯಾಂಡ್ ಅಂತ ಹೇಳಿ ನೋಡೋದಕ್ಕೂ ನೀವು ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ಇವತ್ತು ಫುಲ್ ಖುಷಿಯಾಗಿದ್ದೆ. ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್ ಸದಾ ಹೀಗೆ ನಿಮ್ಮ ಸಿರಿಮನೆ ಮೇಲೆ ಸಿಗ್ತಾ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನೂ ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye.